ಲೈಟ್ ಆಫ್ ಮಾಡಿ ಕಲ್ಲು ತೂರಿದ್ದಾರೆ. maddur ಗಲಭೆ ವ್ಯವಸ್ಥಿತ ಸಂಚು, ಅಂದ್ರೆ ಪ್ರೀ ಪ್ಲಾನ್ಡ್ ಇದು. ಹಿಂದೂ ಜನಜಾಗೃತಿ ಸಮಿತಿ ಸಂಚಾಲಕ ಮೋಹನ್ ಗೌಡ ಈ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಪ್ರೀ ಪ್ಲಾನ್ಡ್ ಅಂತ. ಕಲ್ಲು ತೂರಿದವರ ವಿರುದ್ಧ ಗೂಂಡಾ ಕಾಯ್ದೆ ಹಾಕಬೇಕು. ಮದ್ದೂರ್ನಲ್ಲಿ ಗಲಭೆ ಮಾಡಿದವ್ರನ್ನ ಮೊದಲು ಜೈಲಿಗೆ ಕಳಿಸಿ ಗೂಂಡಾ ಕಾಯ್ದೆ ಹಾಕಿ ಅವ್ರ ಮೇಲೆ, ಗಲಭೆಕೋರರನ್ನ ಸರ್ಕಾರ ರಕ್ಷಣೆ ಮಾಡಬಾರ್ದು ಅಂತ. ಬಟ್ ಆ ಭಾಗದ ಎಂ ಎಲ್ ಎ ಹೇಳ್ತಾರೆ ಲೈಟ್ ಎಲ್ಲ ಆಫೇ ಮಾಡಿಲ್ಲ ಅಂತಾರಪ್ಪ.
ನಗರದಲ್ಲಿ ಗಣೇಶೋತ್ಸವ ವಿಸರ್ಜನೆ ಮೆರವಣಿಗೆ ಹೋಗ್ಬೇಕಾದ್ರೆ ಮುಸ್ಲಿಂ ಯುವಕರು ಕಲ್ಲು ತೂರಾಟವನ್ನ ಮಾಡಿದ್ದಾರೆ. ಮುಸ್ಲಿಂ ಯುವಕರು ವ್ಯವಸ್ಥಿತವಾಗಿ ಒಂದು ಷಡ್ಯಂತ್ರವನ್ನು ಮಾಡಿ ಲೈಟ್ ಅನ್ನ ಆಫ್ ಮಾಡಿ ಕಲ್ಲುಗಳನ್ನ ಬಿಲ್ಡಿಂಗ್ಗಳ ಮೇಲೆ ಸಂಗ್ರಹ ಮಾಡಿಟ್ಕೊಂಡು ವ್ಯವಸ್ಥಿತ ಪಿತೂರಿ ಷಡ್ಯಂತ್ರದ ಮೂಲಕ ಸಾರ್ವಜನಿಕ ಗಣೇಶೋತ್ಸವದ ಮೇಲೆ ಕಲ್ಲು ತೂರಾಟ ಮಾಡಿರುವಂತದ್ದು ಅತ್ಯಂತ ಖಂಡನೀಯ ಇದೆ. ಈ ಎರಡು ದಿನಗಳ ಹಿಂದೆ ರಾಯಚೂರಲ್ಲಿ ಸಹ ಕಲ್ಲು ತೂರಾಟ ಆಗಿದೆ. ಕಳೆದ ವರ್ಷ ಸಾರ್ವಜನಿಕ ಗಣೇಶೋತ್ಸವ ಮದ್ದೂರಲ್ಲಿ ಕಲ್ಲು ತೂರಾಟದ ಜೊತೆಗೆ ಪೆಟ್ರೋಲ್ ಬಾಂಬನ್ನು ಹಾಕಿ ಕೋಟ್ಯಾಂತರ ರೂಪಾಯಿ ನಷ್ಟವನ್ನ ಹಿಂದೂ ಅಂಗಡಿಗಳಿಗೆ, ಮೆರವಣಿಗೆ ಮೇಲೆ ಹಿಂದೂಗಳಿಗೆ ನಷ್ಟವನ್ನು ಮಾಡಿದ್ರು. ಈ ಎಲ್ಲ ಘಟನೆಗಳ ನಡುವೆ ರಾಜ್ಯ ಸರ್ಕಾರ, ಪೊಲೀಸ್ ಇಲಾಖೆಗೆ ಗಣೇಶೋತ್ಸವ ಮಂಡಳಿಗಳು ಸುರಕ್ಷತಾ ಭದ್ರತಾ ಕ್ರಮಗಳನ್ನ, ಬಂದೋಬಸ್ತ್ ಕ್ರಮಗಳನ್ನ ಮಾಡ್ಲಿಕ್ಕಾಗಿ ಮನವಿ ಮಾಡಿದ ನಂತರವೂ ಹಿಂದೂ ಮೆರವಣಿಗೆ ಮೇಲೆ, ಗಣೇಶೋತ್ಸವದ ಮೇಲೆ ಮಾರಣಾಂತಿಕ ಆಕ್ರಮಣ ಆಗಿರುವಂತದ್ದು ಅತ್ಯಂತ ಖಂಡನೀಯ ಇದೆ. ಇವತ್ತು ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಏನಾಗ್ತಾ ಇದೆ, ವ್ರತವಾಗಿದೆಯಾ ಅಂತೇಳಿ ನಮ್ಗೆ ಪ್ರಶ್ನೆ ನಿರ್ಮಾಣ ಆಗ್ತದೆ. ಪದೇ ಪದೇ ಹಿಂದೂ ಸಾರ್ವಜನಿಕ ಗಣೇಶೋತ್ಸವ ಇರಬಹುದು, ಶಿವರಾತ್ರೋತ್ಸವ ಇರಬಹುದು, ರಾಮನವಮಿ ಉತ್ಸವ ಇರಬಹುದು, ಹನುಮಾನ್ ಉತ್ಸವ ಇರಬಹುದು, ಪ್ರತಿ ಮೆರವಣಿಗೆ ಮೇಲೆ ಇವತ್ತು ಕಲ್ಲು ತೂರಾಟ ಆಗ್ತಾ ಇದೆ, ಮಾರಣಾಂತಿಕ ಹಲ್ಲೆ ಆಗ್ತಾ ಇದೆ. ದಂಗೆ ಹಲ್ಲೆ ಮಾಡುವವರು ದಂಗೆ ಮಾಡುವವರು ಯಾರು ಹೇಳುವುದು ಎಲ್ಲರಿಗೂ ಗೊತ್ತಿದೆ. ಆದರೆ ಸರ್ಕಾರ ಪದೇ ಪದೇ ಅಲ್ಪಸಂಖ್ಯಾತರ ಓಲೈಕೆ ನೀತಿಯಿಂದಾಗಿ ಬಹುಸಂಖ್ಯಾತ ಹಿಂದೂಗಳ ಮೇಲೆ ಇವತ್ತು ಆಕ್ರಮಣ ಆಗ್ತಾ ಇದೆ. ಹಾಗಾಗಿ ರಾಜ್ಯ ಸರ್ಕಾರಕ್ಕೆ ನಾವು ಆಗ್ರಹವನ್ನ ಮಾಡ್ತಾ ಇದ್ದೇವೆ, ಯಾರು ಕಲ್ಲು ತೂರಾಟವನ್ನು ಮಾಡಿದರೆ ಇವರ ಮೇಲೆ ಗುಂಡಾ ಆಕ್ಟ್ ಅನ್ನ ಹಾಕ್ಬೇಕಾಗಿದೆ, ಎನ್ ಎಸ್ ಎ ಆಕ್ಟ್ ಅನ್ನ ಹಾಕ್ಬೇಕಾಗಿದೆ. ಈ ಘಟನೆಯನ್ನ ತೀವ್ರವಾಗಿ ಖಂಡನೆಯನ್ನ ಮಾಡುತ್ತೆ ಮತ್ತು ತೀವ್ರವಾದಂತ ಕಠಿಣವಾದಂತ ಕಾನೂನು ಕ್ರಮವನ್ನ ಜರುಗಿಸಬೇಕು ಅನ್ನೋ ಆಗ್ರಹವನ್ನ ಹಿಂದೂ ಜನನಾಯಕ ಸಮಿತಿಯು ಮಾಡ್ತಾ ಇದೆ.